ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಹಲವಾರು ರೀತಿಯಲ್ಲಿ rice bath ಈಗಾಗಲೇ ನಮ್ಮ ವಿಡಿಯೋಗಳಲ್ಲಿ ಮಾಡಿ ತಿಳಿಸಿದ್ದೀವಿ. ಇನ್ನು ಬಗೆ ಬಗೆಯಾದಂಥ ವೆರೈಟಿ ವೆರೈಟಿ rice bath ಮಾಡ್ಬೋದು. ಅದರಲ್ಲಿ ಒಂದು ಹೆಸರು ಕಾಳಿನ rice bath. ಹೌದು, ಇವತ್ತು ನಾವು ಈ ಒಂದು ವಿಡಿಯೋ ಮೂಲಕ ಹೆಸರು ಕಾಳನ್ನು ಉಪಯೋಗಿಸಿ ಬಹಳ ಸೊಗಸಾದಂಥ ಹೆಸರು ಕಾಳಿನ rice bath ರೆಸಿಪಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಬನ್ನಿ, ಈ ರೀತಿಯಾದಂಥ rice bath ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಹೆಸರು ಕಾಳಿನ rice bath ಮಾಡೋದಕ್ಕೋಸ್ಕರ ಮುಖ್ಯವಾದಂಥ ಹೆಸರು ಕಾಳು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀವಿ. ಹಾಗೆ ಅಕ್ಕಿ 1.5 ಕಪ್ಪಷ್ಟು, ಈರುಳ್ಳಿ 2, ಟೊಮೆಟೊ ಹಣ್ಣು 2, ಹಸಿ ಮೆಣಸಿನಕಾಯಿ 7ರಿಂದ 8, ತಮ್ಮ ಇಚ್ಛಾನುಸಾರ ಖಾರ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಪಲಾವ್ ಎಲೆ 1, ಚಕ್ಕೆ 1 ಇಂಚು, ಲವಂಗ 2, ಏಲಕ್ಕಿ ಕಾಯಿ 2, ಮೊಸರು 4 ಟೇಬಲ್ ಸ್ಪೂನಷ್ಟು, ಎಣ್ಣೆ 2 ಟೇಬಲ್ ಸ್ಪೂನಷ್ಟು, ತುಪ್ಪ 2 ಟೇಬಲ್ ಸ್ಪೂನಷ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೇಬಲ್ ಸ್ಪೂನಷ್ಟು, ಗರಂ ಮಸಾಲ 1 ಟೀ ಚಮಚದಷ್ಟು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ಹೆಸರು ಕಾಳಿನ rice bath ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋರಂತೆ. ನೀವು ಯಾವಾಗ ಹೆಸರು ಕಾಳಿನ rice bath ಮಾಡಬೇಕು ಅಂತ ಅಂದ್ಕೊಳ್ತೀರಾ, ಅದಕ್ಕಿಂತ ಒಂದು 4ರಿಂದ 5 ಗಂಟೆ ಮುಂಚೆ ಹೆಸರು ಕಾಳನ್ನು ನೀರಲ್ಲಿ ಚೆನ್ನಾಗಿ ನೆನೆಸಬೇಕಾಗತ್ತೆ. ನಾವು ಸಹ ಇಲ್ಲಿ ಅರ್ಧ ಕಪ್ ಅಳತೆಯ ಹೆಸರು ಕಾಳನ್ನು 4ರಿಂದ 5 ಗಂಟೆ ನೀರಲ್ಲಿ ನೆನೆಸ್ಕೊಂಡಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೆಸರು ಕಾಳು ಬಹಳ ಚೆನ್ನಾಗಿ ನೆಂದು ಈ ರೀತಿಯಾಗಿ ಉಬ್ಬಿದೆ. ಈ ರೀತಿ 5 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಾದ ನಂತರ ಈಗ ಇದನ್ನೊಮ್ಮೆ ನೀಟಾಗಿ ತೊಳಿಬೇಕಾಗತ್ತೆ. ಈ ಹೆಸರು ಕಾಳನ್ನು ಒಮ್ಮೆ ನೀಟಾಗಿ ತೊಳೆದಿದ್ದೀವಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಇದಾದ ನಂತರ ನಾವೀಗ ಮತ್ತೊಂದು ಬಟ್ಲಿಗೆ ನಾವು ತೊಗೊಂಡಂಥ 1.5 ಕಪ್ ಅಳತೆ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀವಿ. ಅಕ್ಕಿನೂ ಸಹ ಒಂದು 10 ನಿಮಿಷ ನೀರಲ್ಲಿ ನೆನೆಸ್ಬೇಕು. ಈ ರೀತಿಯಾಗಿ ಅಕ್ಕಿ ಮುಳುಗುವಷ್ಟು ನೀರನ್ನು ಸೇರಿಸಿ 10 ನಿಮಿಷ ನೆನೆಸ್ಕೊಂಡು ಈ ಒಂದು rice bath ಮಾಡೋದ್ರಿಂದ ಬಹಳ ಬಿಡಿಬಿಡಿಯಾಗಿ, ಅಂದರೆ ಉದುದ್ರಾಗಿ, ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ. ಅಕ್ಕಿನೂ ನೆನೆಸಾದ ನಂತರ ನಾವಿಲ್ಲೊಂದು ಕುಕ್ಕರ್ನ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಈ ರೆಸಿಪಿ ಮಾಡೋದಕ್ಕೆ ಎಷ್ಟು ಈಸಿ ಅಂತಂದರೆ, ಒಮ್ಮೆ ನೀವು ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸ್ಕೊಂಡ್ರೆ ಸಾಕು, ಮಿಕ್ಕಿದೆಲ್ಲ ಒಂದೇ ಶಾರ್ಟಲ್ಲಿ ಕುಕ್ಕರಲ್ಲಿ ರೆಡಿ ಮಾಡ್ಕೋಬೋದು. ಕಂಪ್ಲೀಟಾಗಿ ರೆಸಿಪಿ ರೆಡಿ ಆಗಿಬಿಡುತ್ತೆ. ಓಕೆ, ಈಗ ಇಲ್ಲಿ ಕುಕ್ಕರು ಬಿಸಿಯಾಗಿದೆ. ಬಿಸಿಯಾದಂಥ ಕುಕ್ಕರ್ಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಗೆ 2 ಟೇಬಲ್ ಸ್ಪೂನಷ್ಟು ತುಪ್ಪ. ನಾವಿಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪ, 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ನೀವು ಬೇಕಿದ್ರೆ 4 ಟೇಬಲ್ ಸ್ಪೂನು ತುಪ್ಪನೇ ಸೇರಿಸ್ಬೋದು, ಅಥವಾ ತುಪ್ಪ ಬೇಡ ಅಂದರೆ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಬಿಸಿ ಮಾಡ್ಕೋಬೋದು. ಎಣ್ಣೆ ಮತ್ತು ತುಪ್ಪ ಬಿಸಿ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, 2 ಏಲಕ್ಕಿ ಕಾಯಿ, 2 ಲವಂಗ, 1 ಇಂಚಷ್ಟು ಚಕ್ಕೆ, ಹಾಗೆ ಒಂದು ಪಲಾವ್ ಎಲೆನ ಸೇರಿಸಿ ಒಂದು 30 ಸೆಕೆಂಡು ಬಿಸಿ ಮಾಡ್ಕೋಬೇಕಾಗತ್ತೆ.
ಈ ರೀತಿ ಸಿಂಪಲ್ಲಾಗಿ ಬಿಸಿ ಮಾಡಿದ ನಂತರ 2 ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿದಂಥ ಈರುಳ್ಳಿನ ಸೇರಿಸಿ, ಈರುಳ್ಳಿ ಜೊತೆಗೇ ನಾವು ತೊಗೊಂಡಂಥ 7 ರಿಂದ 8 ಹಸಿಮೆಣಸಿನ್ಕಾಯಿನ ಈ ರೀತಿ ಮಧ್ಯಕ್ಕೆ ಸೀಳಿ ಸೇರಿಸ್ಬೇಕಾಗತ್ತೆ. ಆಗ ಖಾರ ಬಹಳ ಚೆನ್ನಾಗಿ ಬಿಡುತ್ತೆ ಮೆಣಸಿನ್ಕಾಯಿ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ 3 ರಿಂದ 4 ನಿಮಿಷ ಎಣ್ಣೆ ಮತ್ತು ತುಪ್ಪದಲ್ಲಿ ಬಹಳ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನಾವಿಲ್ಲಿ ಮೀಡಿಯಂ ಫ್ಲೇಮಲ್ಲಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ನಾವೇನೋ ಒಂದು 7 ರಿಂದ 8 ಹಸಿಮೆಣಸಿನ್ಕಾಯಿನ ಉಪಯೋಗಿಸಿದ್ದೀವಿ. ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಖಂಡಿತ 4 ರಿಂದ 5 ಬೇಕಾದ್ರೂ ಉಪಯೋಗಿಸಿ, ಖಾರ ಹೆಚ್ಚು ಬೇಕಂದರೆ 8 ರಿಂದ 10 ಬೇಕಾದ್ರೂ ಉಪಯೋಗಿಸ್ಬೋದು. ಮೆಣಸಿನ್ಕಾಯಿಯು ಸಹ ಯಾವೊಂದು ಹದಕ್ಕೆ ಖಾರ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗಲ್ಲಿ ತಾವು ನೋಡ್ತಾ ಇರ್ಬೋದು, ನಾವೊಂದು 5 ನಿಮಿಷಗಳ ಕಾಲ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಬಹಳ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡಾಯಿತು. ನಂತರ ನಾವೀಗ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿ ಒಂದು 30 ಸೆಕೆಂಡು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಹುರಿದು ಬಿಸಿ ಮಾಡಿಕೊಂಡ್ರೆ ಸಾಕು. ಈಗಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಫ್ರೈ ಮಾಡಾಯಿತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಫ್ರೈ ಮಾಡಿದ ನಂತರ 2 ಟೊಮೊಟೊ ಹಣ್ಣನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ. ಟೊಮೊಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಅಂದರೆ ಒಂದು 4 ರಿಂದ 5 ನಿಮಿಷ ಬೇಕಾಗ್ಬೋದು. ಅಲ್ಲಿವರೆಗೂ ಚೆನ್ನಾಗಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಟೊಮೊಟೊ ಹಣ್ಣನ್ನು ಸಹ ನಾವು ಒಂದು 4 ರಿಂದ 5 ನಿಮಿಷ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಿದ ನಂತರ ಈಗ ನಾವೀಗಿಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀವಿ. ನೀವು ಬೇಕಾದರೆ ಈರುಳ್ಳಿ ಮೆಣಸಿನ್ಕಾಯಿ ಉರಿಬೇಕಾದ್ರೆ ಕರ್ಬೇವಿನ ಸೊಪ್ಪನ್ನು ಸೇರಿಸಿ ಹುರ್ಕೊಂಡ್ರೆ ಉತ್ತಮ ಆಗಿರುತ್ತೆ. ಹಾಗೆ 1 ಟೀ ಚಮಚದಷ್ಟು ಗರಂ ಮಸಾಲ ಪುಡಿ, ಈ ಗರಂ ಮಸಾಲ ಪುಡಿನೂ ಸೇರಿಸಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ 4 ಟೇಬಲ್ ಸ್ಪೂನ್ ಅಳತೆಯ ಮೊಸರನ್ನು ಸೇರಿಸ್ತಾ ಇದ್ದೀವಿ. ಈಗ ಮೊಸರನ್ನು ಸೇರಿಸಾದ ನಂತರ ಒಮ್ಮೆ ಬೆರೆಸಿ 1 ನಿಮಿಷ ಮೊಸರು ಜೊತೆ ಇದನ್ನೆಲ್ಲನೂ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ 1 ನಿಮಿಷದೊಳಗಡೆ ಮೊಸರು ಜೊತೆ ಎಲ್ಲ ಪದಾರ್ಥನೂ ಸೇರಿಸಿ ಬಿಸಿ ಮಾಡಾಯಿತು. ನಂತರ ನೀರಿನ ಅಳತೆ ಬಹಳ ಮುಖ್ಯ ಆಗುತ್ತೆ. ನಾವಿಲ್ಲಿ 2 ಕಪ್ ಅಳತೆಯ ನೀರನ್ನು ಸೇರಿಸ್ತಾ ಇದ್ದೀವಿ. ಯಾಕೆಂದರೆ ನಾವು 10 ನಿಮಿಷ ಅಕ್ಕಿನ ಚೆನ್ನಾಗಿ ನೀರಲ್ಲಿ ನೆನೆಸಿರೋದ್ರಿಂದ 2 ಕಪ್ ಅಳತೆ ನೀರು ಸಾಕು. ಜೊತೆಗೆ ಮೊಸರನ್ನು ಸಹ ಸೇರಿಸಿರೋದ್ರಿಂದ ಹೆಚ್ಚಿನ ನೀರಿನಂಶ ಇರುತ್ತೆ. ನೀವೇನಾದ್ರು ಅಕ್ಕಿನ ನೆನೆಸಿಲ್ಲ ಅಂತಂದರೆ ಆವಾಗ 1.5 ಕಪ್ ಅಳತೆಗೆ 3 ಕಪ್ಪಷ್ಟು ನೀರನ್ನ ಸೇರಿಸಬೇಕಾಗತ್ತೆ. ನೀರನ್ನು ಸೇರಿಸಾದ ನಂತರ ಚೆನ್ನಾಗಿ ನೆನೆಸಿ ತೊಳೆದಿರ್ತಕ್ಕಂಥ ಹೆಸರು ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೆ 10 ನಿಮಿಷ ಅಕ್ಕಿನ ನೀರಲ್ಲಿ ನೆನೆಸಿ ತೊಳೆದು ಅಕ್ಕಿನೂ ಸಹ ಕುಕ್ಕರ್ಗೆ ಸೇರಿಸ್ತಾ ಇದ್ದೀವಿ. ಈಗ ಮತ್ತೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀವಿ. ನಿಮಗೆ ಉಪ್ಪಿನ ಅಳತೆ ಹೇಳ್ಬೇಕಂತಂದರೆ 1 ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ, ಟೀ ಸ್ಪೂನ್ಗಿಂತ ಸ್ವಲ್ಪ ಹೆಚ್ಚಿದೆ. ಈಗ ನಾವು ಕುಕ್ಕರ್ಗೆ ಸೇರಿಸಿದಂಥ ಈ 3 ಪದಾರ್ಥನೂ ಬಹಳ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಬೇಕಾಗತ್ತೆ.
ನಾನು ಆಗಲೇ ಹೇಳಿದಾಗೆ ಬಹಳ ಸಿಂಪಲ್ಲಾದ ಬಹಳ ಈಸಿಯಾದ ರೆಸಿಪಿ. ಅದರ ರುಚಿ ಮಾತ್ರ ಅಷ್ಟೇ ಸೂಪರಾಗಿರುತ್ತೆ, ಅದರಲ್ಲಂತೂ ಗ್ಯಾರಂಟಿ ಕೊಡ್ತೀನಿ ನಾನು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಳೋಣ. ಈ ರೀತಿಯಾಗಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಾದ ನಂತರ ಕುಕ್ಕರ್ ಲಿಡ್ ಮುಚ್ಚಿ ಒಂದು 2 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಬಹಳ ಬಿಸಿ ಬಿಸಿಯಾಗಿ ಘಮಘಮ ಅಂತ ಪರಿಮಳ ಭರಿತವಾದಂಥ ಹೆಸರು ಕಾಳಿನ rice bath ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಈಗ ಫ್ಲೇಮನ್ನು ಹೆಚ್ಚಿಸ್ಕೊಂಡು ಕುಕ್ಕರ್ನ 2 ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇಲ್ಲಿ ಕುಕ್ಕರ್ 2 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಲಿ. ಸ್ವಲ್ಪ ಸಮಯದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿದೆ. ಹಾಗೆ ಬಿಸಿ ಬಿಸಿಯಾಗಿ ಹೆಸರು ಕಾಳಿನ rice bath ಸಹ ಸೊಗಸಾಗಿ ಸಿದ್ಧವಾಗಿದೆ. ಮೇಲೆ ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ತೇಲ್ ಬಂದಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾಜೂಕಾಗಿ ಮಿಕ್ಸ್ ಮಾಡಿದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಹೆಸರು ಕಾಳಿನ rice bath ಬಹಳ ಸೂಪರಾಗಿ ಸಿದ್ಧವಾಗಿದೆ. ಖಂಡಿತ ನೀವು ಸಹ ಮಾಡಿ ನೋಡಿ, ಈ ಒಂದು ರೆಸಿಪಿನ ತಿಂದು ನೋಡಿ, ಇದರ ರುಚಿ ಎಷ್ಟು ಸೊಗಸು ಅಂತ ನಿಮಗೆ ಗೊತ್ತಾಗುತ್ತೆ. ಒಮ್ಮೆ ಮಾಡಿದ್ರಂತೂ ಪದೇ ಪದೇ ಈ ಒಂದು ರೆಸಿಪಿನ ಮಾಡ್ತಾನೆ ಇರ್ತೀರ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ, ಹಾಗೆ ಇವತ್ತು ನಾವು ಮಾಡಿ ತಿಳಿಸಿದಂಥ ಹೆಸರು ಕಾಳಿನ rice bath ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.